ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತಿದ್ದು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ವತಿಯಿಂದ ವಿದ್ಯುತ್ ಗುತ್ತಿಗೆದಾರರಿಗಿರುವ ಒಸಿಸಿಸಿ ಸೇರಿದಂತೆ ಹಲವು ಕುಂದುಕೊರತೆಗಳ ಬಗೆಗೆ ಅಧಿವೇಶನದಲ್ಲಿ ಚರ್ಚಿಸುವಂತೆ ಹಾಗೂ ಅವುಗಳನ್ನು ಶೀಘ್ರವಾಗಿ ಬಗೆಹರಿಸುವಂತೆ ಒತ್ತಾಯಿಸಿ ಇಂದು ಬೆಳಗ್ಗೆ ರಾಜ್ಯಾಧ್ಯಕ್ಷರಾದ ಸಿ ರಮೇಶ್ ಹಾಗೂ ಅವರ ತಂಡ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಇಂಧನ ಸಚಿವ ಕೆಜೆ ಜಾರ್ಜ್ ಸೇರಿದಂತೆ ವಿರೋಧ ಪಕ್ಷದ ಪ್ರಮುಖರುಗಳಾದ ಆರ್ ಅಶೋಕ್, ಸಿಟಿ ರವಿ, ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಮತ್ತಿತರರನ್ನು ಭೇಟಿ ಮಾಡಿ ಮನವಿ ಮಾಡಲಾಯಿತು. ವಿಶೇಷವಾಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿದ ತಂಡ ಸಿವಿಲ್ ಹಾಗೂ ವಿದ್ಯುತ್ ಕಾಮಗಾರಿಗಳ ಟೆಂಡರ್ಗಳನ್ನು ಒಟ್ಟಿಗೆ ಕರೆಯಲಾಗುತ್ತಿದ್ದು, ವಿದ್ಯುತ್ ಕಾಮಗಾರಿಗಳ ಟೆಂಡರ್ಗಳನ್ನು ಪ್ರತ್ಯೇಕವಾಗಿಯೇ ಕರೆಯುವಂತೆ ಮನವಿ ಮಾಡಲಾಗಿ ಸಚಿವರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ ಎಂಬ ಮಾಹಿತಿ ಲಭಿಸಿದೆ.
ಕೋರ್ಟ್ ಆದೇಶ ಒಂದು ಡಿಸೆಂಬರ್ ಅಲ್ಲಿ ಆಯ್ತು ಸರ್. ಅಂದ್ರೆ ಇಡೀ ಸ್ಟೇಟ್ಗೆ ಇದಕ್ಕೆ ಆಕ್ಯುಪೆನ್ಸಿ ಇಲ್ಲದೆ ಕರೆಂಟ್ ಕೊಡಬಾರ್ದು ಅಂತ. ಇಂಡಿಯಾದಲ್ಲಿ ಅದು ಹನ್ನೆರಡು ವರ್ಷ ಯು ಪಿ ಗೌರ್ಮೆಂಟ್ ಅಲ್ಲೂ ನಡೆದಂತ ಚರ್ಚೆ ಸರ್. ಯಾವ ಸ್ಟೇಟ್ ಅಲ್ಲೂ ಜಾರಿ ಆಗ್ಲಿಲ್ಲ, ನಮ್ಮ ಸ್ಟೇಟ್ ಅಲ್ಲಿ ಜಾರಿ ಮಾಡ್ಬಿಟ್ರು ಸರ್. ನಾವು ಈಗ ನಮ್ಮ ಒಂದು ವಿಲೇಜ್ ಅಲ್ಲಿ ಒಂದು ಶೀಟ್ ಮನೆ ಕಟ್ತ್ರು ಅದಕ್ಕೆ ವಾಸ ದೃಢೀಕರಣ ಪತ್ರ ಅಂತ ನಾವು ಪಿ ಡಿ ಒ ಇಂದ ತರ್ಬೇಕು ಸರ್. ಆ ಪಿ ಡಿ ಒ ಹತ್ರ ಹೋದ್ರೆ ಅದಕ್ಕೆ ಅವ್ನು ಇಲ್ಲದೆ ದಾಖಲಾತಿ ಕೇಳ್ತಾರೆ, ಆನ್ಲೈನ್ ಅಲ್ಲಿ ಇಲ್ಲ ಅಂತ ಕೊಡಲ್ಲ. ಸುಮಾರು ಏಪ್ರಿಲ್ ನಾಲ್ಕರಿಂದ ಇಲ್ಲಿವರೆಗೆ ಸರ್ ರಾಜ್ಯದಲ್ಲಿ ಹದಿನೆಂಟು ಲಕ್ಷ ಮನೆಗಳಿಗೆ ಕರೆಂಟ್ ಇರಲಿಲ್ಲ. ಮೊನ್ನೆ ಬೆಂಗಳೂರು ಮತ್ತೆ ನಗರಸಭೆ ಪುರಸಭೆಗೆ ತರ್ಟಿ ಫಾರ್ಟಿಗೆ ಒಂದು ವಿನಾಯಿತಿ ಕೊಟ್ಟರು ಸರ್, ಬಟ್ ಹಳ್ಳಿ ಕೊಟ್ಟಿಲ್ಲ ಸರ್.
ಗ್ರಾಮಾಂತರ ಪ್ರದೇಶ ಪಂಚಾಯತಿ ವ್ಯಾಪ್ತಿ ಕೊಟ್ಟಿಲ್ಲ ಸರ್.
ಇಲ್ಲಾಂದ್ರೆ ಈಗ ಆರ್ ಡಿ ಪಿ ಆರ್ ಅವರು ಕೊಡ್ಬೇಕು.
ಅದೇ ನಾವು ಈಗ ಪ್ರಿಯಾಂಕ್ ಖರ್ಗೆ ಸರ್ ಮಾತಾಡಿದ್ರು ಸರ್, ಅದೇನೋ ಮೀಟಿಂಗ್ ಆಗಿದೆ ಅಂದ್ರು
ನಾನು ರಿಮೈಂಡ್ ಮಾಡ್ತೀನಿ, ಕೊಡ್ಸೋಣ, ಅವಶ್ಯಕತೆ ಇದೆ, ಕೊಡೋಣ.
ಸರ್. ಅದು ಪಾಪ ಎಲ್ಲೋ ಒಂದ್ ಮನೆ ಕಟ್ಟಿರ್ತಾರೆ ಸರ್ವೆ ಮನೆಗಳು ಜಮೀನುಗಳು ಯಾವ್ದು ಕರೆಂಟ್
ಇಲ್ಲ ಸರ್, ಎಲ್ಲ ರೂರಲ್ ಏರಿಯಾದಾಗ ಭಾಳ ಪ್ರಾಬ್ಲಮ್ ಐತೆ ಸರ್.
ಅಲ್ಲ, ಆಯ್ತು, ಅಲ್ಲಿ ಕೊಟ್ರೆ ಇಲ್ಲಿ ಕೊಡ್ಲೇಬೇಕಲ್ಲ, ಎಲ್ಲ ಒಂದೇ.
ಹಾ ಸರ್, ಹಾ ಸರ್,
ನೀವು ಅರ್ಬನ್ ಏರಿಯಾದಾಗ ಕೊಟ್ರೆ ರೂರಲ್ ಕೊಡ್ಲೇಬೇಕು.
ಹೌದು ಸರ್,
ಅದೇನ್ರ ಡಿಲೇ ಆಗಿರ್ಬೇಕು, ಕೊಡ್ಸೋಣ. ಹಾ, ಬನ್ನಿ.
ಹಾ ಸರ್.